ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಇದು ನೋಡಿ, ಭತ್ತದ ಜೆಳ್ಳು ಮತ್ತು ಭತ್ತದ ಹೊಟ್ಟಿ ಇರುತ್ತಲ್ಲ, ಭತ್ತದ ಮಿಷಿನಿಂದ ಬಂದಿರೋ ವೇಸ್ಟೇಜು ಲಾಸ್ಟಲ್ಲಿ ಬರುತ್ತಲ್ಲ ಒಟ್ಟು, ಅದೆಲ್ಲನೂ ನಾವು ಮೊನ್ನೆ ಒಬ್ಬರು ಮಧೋಣ ಅಂದ್ಬಿಟ್ಟು ಒಬ್ಬರು ಮಿಷಿನ್ ಕೊಡ್ತಿದ್ರು ನಮ್ಮ ಫಾರಮ್ ಪಕ್ಕ. ಅವ್ರದ್ದು ಒಟ್ಟು ಮೂರು ಎಕರೆ ಭತ್ತ ಒಂದೇ ತ ಹತ್ರ ಬಂದು ಗುಡಿ ಹಾಕಿ ಮಿಷಿನ್ ಕೊಡ್ತಾಯಿದ್ರು. ನಾವು ಒಂದು ಇಪ್ಪತ್ತ ಎರಡು ಇಪ್ಪತ್ತ್ಮೂರು ಎಷ್ಟು ಮೂಟೆಯಷ್ಟು ನಮಗೆ ಅದು ಒಟ್ಟು ಸಿಕ್ತು. ಎಲ್ಲನೂ ತುಂಬ್ಕೊಬಂದು ಟೆಂಪೋದಲ್ಲಿ ಫಾರಮ್ ಹತ್ರ ಕೆಡಗಿದ್ವಿ. ಫಾರಮ್ ಹತ್ರ ಎಲ್ಲ ಹಾಕಿ ಒಂದು ನಾಲ್ಕೈದು ಮೂಟೆ ಮಾತ್ರ ಒಳಗಡೆ ಹಾಕೊಂಡಿದ್ವಿ ಫಾರಮ್ ಒಳಗಡೆ. ಏನಕ್ಕೆ ಈ ಟೈಮಲ್ಲಿ ನಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಅಂದರೆ, ಚಳಿಗಾಲದಲ್ಲಿ ಕೋಳಿಗಳಿಗೆ ತುಂಬ ಶ ಕಾವು ಜಾಸ್ತಿ ಬೇಕು. ಈ ಟೈಮಲ್ಲಿ ತುಂಬ ಮಂಜು ಸುರಿತಿರುತ್ತಲ್ಲ, ಅದರಿಂದ ಬೆಳಗ್ಗೆ ಟೈಮ್ ಅವು ಹೊರಗಡೆ ಬರುವಾಗ ತುಂಬ ಕೋಲ್ಡ್ ಆಗ್ತಾ ಇರುತ್ತೆ, ಮಂಜು ಸುರಿತಾ ಇರುತ್ತೆ. ಈ ಟೈಮಲ್ಲಿ ಆ ಭತ್ತದ ಒಟ್ಟು ಎಲ್ಲನೂ ಒಳಗಡೆ ಫಾರಮ್ ಒಳಗಡೆ ಮತ್ತು ಹೊರಗಡೆ ಹಾಕೋದ್ರಿಂದ ಅವು ಬೆಚ್ಚಗಿರುತ್ತೆ ಕೋಳಿಗಳು, ಸ್ವಲ್ಪ ಕಾವು ಜಾಸ್ತಿ ಆಗುತ್ತೆ. ಅವು ಭತ್ತದ ಒಳಗಡೆ ಇರೋ ಒಟ್ಟುಗಳಾಗಲಿ, ಒಟ್ಟಲ್ಲಿರೋ ಇದಾಗಲಿ, ವೇಸ್ಟೇಜ್ ಇರಲಿ, ಸಣ್ಣ ಪುಟ್ಟ ಭತ್ತದ ಕಾಳು, ಅದೇ ಅಕ್ಕಿನೂ ನುಚ್ಚಾಗ್ಬಿಟ್ಟಿರುತ್ತೆ ಒಂದೊಂದು ಸರಿ ಭತ್ತ ಮಿಷಿನ್ ಕೊಡಬೇಕಾದ್ರೆ, ಅದೆಲ್ಲನೂ ಒಳಗಡೆ ಹಾಯ್ಕೊಂಡು ತಿಂತಿರ್ತವೆ. ನಾವು ಒಂದು ಎರಡು ದಿವಸ ಮಿಷಿನ್ ಓಡ್ತು ಅಲ್ಲಿ, ಆವಾಗಲ ಒಂದು ಒಂದು ಎರಡು ಟ್ಯಾಕ್ಟ್ರಷ್ಟೇ ಸಿಕ್ತು ನಮ್ಗೆ ಒಟ್ಟು ಎಲ್ಲ ಸೇರಿಸಿ. ಅಲ್ಲೆಲ್ಲ ಮೂಟೆಲಿ ತುಂಬಿ ತಂದು ತಂದು ಹಾಕೊಂಡಿದ್ದೀವಿ. ಕೋಳಿಗಳು ಅಷ್ಟೇ ಎಷ್ಟು ನೀಟಾಗಿ ಮೇಯ್ತಿದೆ ನೋಡಿ, ಒಳಗಡೆ ಒಟ್ಟಿ ಎಲ್ಲ ಭತ್ತ ಗಿತ್ತ ಕಾಳು ಸಣ್ಣ ಪುಟ್ಟ ಕಾಳೆಲ್ಲನೂ ಆಯ್ಕ ತಿಂತಾ ಇರುತ್ತೆ. ಮತ್ತು ಆ ರ ಈರುಳ್ಳಿ ಮತ್ತು ಸೊಪ್ಪು ಗಿಪ್ಪು ಏನೇ ಇದ್ರೂ ತಂದು ಹಾಕ್ತಿರ್ತೀವಿ ನಾವು. ನಾವು ಇದನ್ನೇ ಹಾಕ್ಬೇಕು ಅದನ್ನೇ ಹಾಕಬೇಕು ಅಂತ ಏನಿಲ್ಲ. ಆ ಬೆಳ್ಳುಳ್ಳಿ ಸಿಪ್ಪೆಗಳು, ಈ ಆಲೂಗೆಡ್ಡೆ ಕೊಳ್ತೋಗಿರೋ ಆಲೂಗೆಡ್ಡೆಗಳು ಎಲ್ಲ ತಂದು ಕೊಡ್ತಾರೆ, ನಾವು ಹಾಕ್ಬಿಡ್ತೀವಿ. ಕೋಳಿಗಳಿಗೆಲ್ಲ ಒಳಗಡೆನೇ ಹಾಕಿರ್ತೀವಿ. ಅದು ಯಾವಾಗ ಸ್ವಲ್ಪ ಕೊಳ್ತೋದಂಗೆ ಸ್ಟಾರ್ಟ್ ಆಗುತ್ತೆ, ಅದನ್ನು ಸ್ವಲ್ಪ ಹಣ್ಣಾದಂಗೆ ಆಗುತ್ತೆ ಅವಕ್ಕೆ. ಆ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ತಿನ್ಕೊಂಡು ಅದನ್ನು ಬೆಣ್ಣೆ ಟೈಪು ಇರುತ್ತೆ, ಆ ಟೈಮ್ ತಿಂತವೆ. ಮತ್ತು ಇವೆಲ್ಲ ಸಣ್ಣ ಮರಿಗಳು ಇವೆಲ್ಲ, ಅಂದರೆ ಎರಡೂವರೆ ತಿಂಗಳು ಹತ್ತತ್ರ ಆಗಿದೆ ಇವಕ್ಕೆ. ಇವು ಎಲ್ಲ ಒಂದೇ ಗುಂಪಲ್ಲಿ ಮೇಯ್ತವೆ, ಇವು ಯಾರು ಜಾಸ್ತಿ ದೊಡ್ಡ ಕೋಳಿ ಜೊತೆ ಹೋಗಲ್ಲ, ಅವು ಸ್ವಲ್ಪ ಭಯ ಪಡ್ತವೆ ಈಗ ದೊಡ್ಡ ಕೋಳಿ ಜೊತೆ. ಅದರಿಂದ ಸಪ್ರೇಟು ಅವು ಒಂದೊಂದು ಗುಂಪಲ್ಲೇ ಹೋಗ್ತವೆ. ಇದು ನೋಡಿ, ನಮ್ಮ ಹತ್ರ ಇರೋದು ಒಂದು ಐದು ಹುಂಜಗಳನ್ನ, ಬಿತ್ತನೆ ಹುಂಜಗಳನ್ನ ನಾವು ಇಟ್ಕೊಂಡಿದ್ದೀವಿ. ಮಿಕ್ಕದ್ದೆಲ್ಲ ಮೀಡಿಯಮು ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳು ಹುಂಜಗಳು ಇದೆ. ಅದರಲ್ಲಿ ಬಿತ್ತನೆ ಹುಂಜ ಬಂದು ಒಂದು ಐದು ಬಿತ್ತನೆ ಹುಂಜ ಇದೆ. ನಮ್ಮದು ಯಾಟೆ ಹತ್ರ ಒಂದು ನೂರ ಹತ್ತರ ತನಕ ಯಾಟೆಗಳಿದೆ. ಅದಕ್ಕೆ ಒಂದು ಐದಾರು ಹುಂಜ ಇಟ್ಕೊಂಡಿದ್ದೀವಿ. ಅದರಿಂದ ಅದೇ ಸಾಕಾಗುತ್ತೆ ಬಿತ್ತನೆಗೇನು ಜಾಸ್ತಿ ಏನು ಇದು ಬೇಡ. ಇದರಲ್ಲೂ ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಆಗೋ ಹುಂಜಗಳು ಇದೆ, ಅವನು ಕೂಡ ಇನ್ನು ಕೆಲವೊಂದನ್ನು ಇಟ್ಟಿದ್ದೀವಿ. ಇದರಲ್ಲಿ ಭತ್ತದ ಒಟ್ಟಲ್ಲಿ ಏನಿರುತ್ತೆ ಅಂದರೆ ಜಾಸ್ತಿ ಹುಳ ಒಂದು ನಾ ಒಂದು ವಾರ ಸುಮ್ಮನೆ ಬಿಟ್ಬಿಟ್ರೆ ನಿಮಗೆ ಹುಳ ಉತ್ಪತ್ತಿ ಆಗೋಗುತ್ತೆ ಕೆಳಗಡೆ. ಆಗಕ್ಕೆ ಸ್ವಲ್ಪ ಮೇಲ್ಗಡೆ ನೀರು ಹಾಕ್ತಿದ್ರೆ ಇನ್ನೂ ಚೆನ್ನಾಗಿ ತೇವಾದಷ್ಟು ಸ್ವಲ್ಪ ಹುಳಗಳು ಜಾಸ್ತಿ ಉತ್ಪತ್ತಿ ಆಗುತ್ತೆ. ಅವು ಆಮೇಲೂ ನೆಕ್ಸ್ಟು ಹಂಗೆ ಒಳಗಡೆ ಹಂಗೆ ಬಿಟ್ಟರೆ ಒಳಗಡೆ ಭತ್ತದ ಕಾಳೆಲ್ಲ ಮೊಳಕೆ ಹೊಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ಸ್ವಲ್ಪ ಉಪಯೋಗ. ಮತ್ತು ಈ ಟೈಮಲ್ಲಿ ಒಂದು ಒಂದು ತಿಂಗಳು ನಮಗೆ ಯಾವುದೇ ರೀತಿ ಸ್ವಲ್ಪ ಮೇವಿನ ಅವಶ್ಯಕತೆ ಕಮ್ಮಿ ಈಗ ನಮಗೆ. ಅದರಿಂದ ಅದರಲ್ಲಿರೋ ಭತ್ತದನ್ನೇ ಕಾಳನ್ನೇ ಆಯ್ಕೆ ಆಯ್ಕೊಂಡು ಸ್ವಲ್ಪ ಓಡಾಡ್ಕೊಂಡು ತಿಂತಿರ್ತವೆ. ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ಚಳಿ ಜಾಸ್ತಿ. ನೀವು ಏನೇ ಇದ್ದರೂ ಕೋಳಿಗಳನ್ನ ಬೆಳಗಿನ ಜಾವ ಒಂದು ಏಳು ಮುಕ್ಕಾಲು ಎಂಟು ಗಂಟೆ ತನಕ ಹೊರಗಡೆ ಬಿಡಬೇಡಿ. ಮತ್ತು ಏನಾದರೂ ನೀವು ನೀರನ್ನು ಇಡ್ತೀರಲ್ಲ, ರಾತ್ರಿ ಎಲ್ಲ ಹೊರಗಡೆ ಇಟ್ಟ ನೀರನ್ನು ಇಡಬೇಡಿ ನೀವು. ಬೆಳಿಗ್ಗೆ ಆಲ್ಮೋಸ್ಟು ಸ್ವಲ್ಪ ನೀರನ್ನು ಬಿಸಿ ಮಾಡಿ ಇಟ್ರೂ ಬೆಳ ಬೆಳಗಿನ ಜಾವ ಕುಡಿತಾವಲ್ವ, ಅವು ಬಿಸಿ ಮಾಡಿ ಇಟ್ರೂ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಕೋಲ್ಡಲ್ಲಿರೋ ಹೊರಗಡೆ ಇಟ್ಟಿರೋ ನೀರನ್ನ ನೀವು ದ ಇಡಬೇಡಿ, ಅದು ತುಂಬ ಕೋಲ್ಡ್ ಆಗಿಬಿಟ್ಟಿರುತ್ತೆ. ಅವು ಬಂದ ತಕ್ಷಣವೇ ನೀರು ಕುಡಿಯೋಕೆ ಸ್ಟಾರ್ಟ್ ಮಾಡ್ತಾವಲ್ವ, ಆ ಕೋಲ್ಡು ಜಾಸ್ತಿ ಆಗುತ್ತೆ. ಮತ್ತು ಇದು ನೋಡಿ, ಇದು ಸ್ಯಾನಿಟೈಸರು ನಾನು ಒಂದು ಇಪ್ಪತ್ತು ದಿವ್ಸಕ್ಕೊಂದ್ಸರಿ ಕಸ ಕ್ಲೀನ್ ಮಾಡ್ತೀನಿ. ಯಾಕೆಂದರೆ ನಮ್ಮ ಫಾರಮಲ್ಲಿ ಅಷ್ಟು ನಮ್ಮದೇನು ಸ್ಮೆಲ್ ಬರೋಲ್ಲ, ಇಕ್ಕೆಗಳು ಕಿಟಕಿಗಳು ಆಲ್ಮೋಸ್ಟ್ ಓಪನ್ ಮಾಡಿರ್ತೀನಿ. ಸ್ಯಾನಿಟೈಸು ಒಂದು ಇಪ್ಪತ್ತು ದಿನಕ್ಕೊಂದ್ಸರಿ ನಾನು ಮಾಡೇ ಮಾಡ್ತೀನಿ. ಅದು ಏನೇ ಇರಲಿ, ಎಷ್ಟೇ ಕೆಲಸ ಇದ್ದರೂ ಕೂಡ ಆ ಕಸ ಕ್ಲೀನೆಲ್ಲ ಮಾಡಿ ಆವಾಗ ನಾನು ಸ್ಯಾನಿಟೈಸ್ ಮಾಡೇ ಮಾಡ್ತೀನಿ. ಮರಿ ರೂಮಿಂದ ಹಿಡ್ದು ಕಾವಿ ಕೂರಿಸೋ ರೂಮು ಎಲ್ಲನೂ ಕೋಳಿಗಳನ್ನು ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ಕಾವಿ ಕುಂತಿರೋನ ಪ್ರತಿಯೊಂದು ಇದಕ್ಕೂ ನಾನು ಸ್ಯಾನಿಟೈಸ್ ಮಾಡೇ ಮಾಡ್ತೀನಿ. ನೀವು ಸ್ಯಾನಿಟೈಸ್ ಮಾಡೋದ್ರಿಂದ ಏನು ಉಪಯೋಗ ಅಂದರೆ, ನೆಕ್ಸ್ಟು ಲೆವೆಲ್ ಯಾವುದೇ ರೀತಿ ಪ್ರೈಮರಿ ಕಾಂಟ್ಯಾಕ್ಟ್ಸು ಯಾವುದೇ ಇನ್ಫೆಕ್ಷನ್ ಆಗೋದನ್ನು ನಿಮ್ಗೆ ಅವಾಯ್ಡ್ ಮಾಡುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನೀವು ಸ್ಯಾನಿಟೈಸ್ ಮಾಡೋ ಟೈಮಲ್ಲಿ ಸ್ಲಿಪ್ಪರೆಲ್ಲ ಹಾಕೊಂಡು ಮಾಡಬೇಡಿ. ಏನಕ್ಕೆ ಅಂದರೆ ಹೊರಗಡೆ ನೀವು ಓಡಾಡಿರ್ತೀರಲ್ಲ, ಅದೆಲ್ಲ ನಿಮ್ಗೆ ಕಾಲಲ್ಲಿ ಸ್ಲಿಪ್ಪರಲ್ಲೆಲ್ಲ ಅಂಟ್ಕೊಂಡಿರುತ್ತೆ. ಅದನ್ನೆಲ್ಲನೂ ಪುನಃ ನೀವು ಒಳಗಡೆ ತೊಳ್ದಂಗೆ ಆಗುತ್ತೆ. ಆ ಟೈಮಲ್ಲಿ ಸ್ಯಾನಿಟೈಸ್ ಮಾಡಬೇಕಾದ್ರೆ ನೀವು ಆದಷ್ಟು ಸ್ಲಿಪ್ಪರ್ಗಳನ್ನೆಲ್ಲ ಅವಾಯ್ಡ್ ಮಾಡಿ. ಮತ್ತು ಯಾವ ಸಂಧಿ ಪಂದಿ ಎಡೆ ಪಡೆ ಯಾವುದೂ ಬಿಡಲ್ಲ ನಾನು. ಆ ಡ್ರಮ್ ಕೆಳಗಡೆ ಮೇಲೆ ಸೈಡ್ ಎಲ್ಲನೂ ಗೋಡೆಗೂ ಒಂದು ಆರು ಏಳು ಅಡಿ ಗೋಡೆಗೂ ನಾನು ಸ್ಪ್ರೇ ಮಾಡ್ತೀನಿ. ಇದರಿಂದ ಇನ್ಫೆಕ್ಷನ್ಸ್ ಆಗೋದು ತುಂಬ ಅವಾಯ್ಡ್ ಆಗುತ್ತೆ ನಿಮಗೆ. ಮರಿ ಒಂದು ವಾರದ ಮರಿ, ಎರಡು ವಾರದ ಮರಿ ಏನಾದರೂ ನೀವು ಜೊತೆಲೇ ಸಾಕೋದಾದರೆ ನೀವು ಮ್ಯಾಕ್ಸಿಮಮ್ಮು ಒಂದು ಎರಡು ಮೂರು ದಿನಕ್ಕೊಂದ್ಸರಿ ಕಸ ಕ್ಲೀನ್ ಮಾಡ್ಕೋಬೇಕು. ಮತ್ತು ಸಿಂಪಲ್ಲಾಗಾದರೂ ಒಂದೊಂದು ಹತ್ತು ದಿವಸ ಹದಿನೈದು ದಿವ್ಸಕ್ಕೊಂದ್ಸರಿ ಮೆಡಿಷನ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಏನಕ್ಕಪ್ಪ ಅಂದರೆ ದೊಡ್ಡ ಕೋಳಿ ಮತ್ತು ಸಣ್ಣ ಕೋಳಿ ಎಲ್ಲ ಒಟ್ಟಿಗೆ ಇರೋದ್ರಿಂದ ದೊಡ್ಡ ಕೋಳಿಗಳಿಗೆ ಬೇಗ ಇನ್ಫೆಕ್ಷನ್ ಸ್ವಲ್ಪ ಕಮ್ಮಿ ಆಗುತ್ತೆ, ಸಣ್ಣ ಮರಿಗಳಿಗೆ ಬೇಗ ಇನ್ಫೆಕ್ಷನ್ ಆಗೋಗುತ್ತೆ. ಅದರಿಂದ ನಾನೇನು ಮಾಡ್ತೀನಿ ಅಂದರೆ ಹದಿನೈದು ಇಪ್ಪತ್ತು ದಿವ್ಸದ ಮರಿನ ನಾನು ಸಪ್ರೇಟ್ ಸಾಕೋತೀನಿ. ಅಲ್ಲೇ ತೋಟದಲ್ಲೇ ಬೇರೆ ಸೆಡ್ ಮಾಡ್ಕೊಂಡಿದ್ದೀನಿ. ಅಲ್ಲೇನಿದ್ರು ಬರೀ ಹದಿನೈದರಿಂದ ಇಪ್ಪತ್ತು ದಿನದ ಗಂಟ ಮಾತ್ರ ಆ ಕೋ ಮರಿಗಳು ಅಲ್ಲಿ ಬೆಳೆಯುತ್ತೆ. ಅಲ್ಲಿ ಆ ಸೆಕ್ಷನಲ್ಲಿ ಏನಪ್ಪ ಅಂದರೆ ದೊಡ್ಡ ಕೋಳಿಗಳಿಗೆ ಯಾವುದೇ ರೀತಿ ಎಂಟ್ರಿಗಳಿರಲ್ಲ. ಅಲ್ಲಿ ರಾಗಿ ಮೊಳಕೆ ಇರ್ಬೋದು, ಕಾಳುಗಳನ್ನ ಚೆಲ್ಬಿಟ್ಟು ಮೇಲೆ ನೀರು ಬಿಟ್ಟಿರ್ತೀನಿ. ದಿನ ದಿನ ಮೊಳಕೆ ಎಷ್ಟು ಬರ್ತಾ ಇರುತ್ತೆ ಅದನ್ನು ಕುಟ್ಕಿ ಕುಟ್ಕಿ ತಿಂತವೆ ಚಿಕ್ಕ ಮರಿಗಳೆಲ್ಲ. ಅದನ್ನೊಂದು ವಿಡಿಯೋದಲ್ಲಿ ನಾನು ಹಾಕ್ತೀನಿ ನೆಕ್ಸ್ಟ್ ನಿಮಗೆ.
ಮತ್ತು ಈ ಟೈಮಲ್ಲಿ ಏನು ಅಂದರೆ ನಮಗೆ ಹೊರಗಡೆನೂ ತುಂಬ ಕೆಲಸಗಳಿರುತ್ತೆ, ಅದರಿಂದ ಸ್ವಲ್ಪ ವೀಡಿಯೋಗಳನ್ನ ಜಾಸ್ತಿ ಮಾಡೋಕ್ಕಾಗ್ತಿಲ್ಲ ಈ ಟೈಮಲ್ಲಿ. ಒಂದು ವಾರಕ್ಕೆ ಒಂದು ಸರಿ ನಾನು ಹಾಕ್ಬೋದು ಅಷ್ಟೇ, ವೀಡಿಯೋನ ಜಾಸ್ತಿ ಮಾಡ್ತಾಯಿಲ್ಲ. ಮತ್ತು ಇನ್ನೊಂದು ದಿವಸ ನಿಮಗೆ ನಾನು ಹೊರಗಡೆ ನಮ್ಮ ತೋಟದ್ದು ಯಾವ ಥರ ವೆದರ್ ಇದೆ ಅನ್ನೋದು ನಿಮ್ಗೊಂದು ವೀಡಿಯೋ ಮಾಡಿ ಹೇಳ್ತೀನಿ ನಾನು. ಮತ್ತು ಅದೇನೇ ಸ್ಯಾನಿಟೈಸ್ ವಿಚಾರದಲ್ಲಿ ಬಂದರೆ ನಿಮಗೆ ಇದೇ ಸ್ಯಾನಿಟೈಸರ್ ಅದೇನಿಲ್ಲ, ಇದರಲ್ಲಿ ಫ ಕೆಲವೊಂದು ವೆಟ್ ಮೆಡಿಕಲಲ್ಲೂ ಸಿಗುತ್ತೆ ಸ್ಯಾನಿಟೈಸ್ಗಳು. ಅವು ಡಿಸ್ಇನ್ಫೆಕ್ಷನ್ಸ್ ಯಾವುದಾದ್ರೂ ಓಕೆ ಅಂತಂದ್ರಿಲ್ಲ. ಕೆಲವರು ದ್ರಾವಕನೂ ಹೊಡಿತಾರೆ, ಫಾರ್ಮಲಿನ್ ಅಂತ ಏನಂತೀವಿ ಅದನ್ನು ಸ್ಪ್ರೇ ಮಾಡ್ತಾರೆ. ಕೆಲವರು ಇದು ಪೆನಾಯಿಲ್ ಬರುತ್ತೆ, ಬ್ಲ್ಯಾಕ್ ಬೆಲ್ಟ್ ಪೆನಾಯಿಲ್ ಅಂತ ಬರ್ತವೆ, ಅದನ್ನು ಸ್ಪ್ರೇ ಮಾಡ್ತಾರೆ. ಕೆಲವರು ಅವ್ರವ್ರ ಇದ್ರ ಮೇಲೆ ಅವರು ಆಡ್ಕೋತಾರೆ, ಏನು ತೊಂದರೆ ಇಲ್ಲ. ಕೋಳಿಗಳು ಜಾಸ್ತಿ ಆದಾಗ್ಲಂತೂ ಸ್ವಲ್ಪ ಮೆಡಿಕಲಲ್ಲಿ ಏನು ಸಿಗುತ್ತೆ ಅದನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ನಿಮಗೆ. ಸ್ಯಾನಿಟೈಸ್ ಮಾಡಬೇಕಾದ್ರೆ ನಿಮಗೆ ಆ ಕೋಳಿ ಕುಂತ್ಕೊಳ್ಳೋ ಗಳಗಳಾಗಲಿ, ಮತ್ತು ಮೊಟ್ಟೆ ಹಾಕೋ ಜಾಗದಲ್ಲಾಗಲಿ, ಕಿಟಕಿಗಳ ಮೇಲ್ಗಡೆ ಎಲ್ಲ ಆಲ್ಮೋಸ್ಟ್ ಸ್ಪ್ರೇ ಮಾಡಿ. ನಿಮಗೆ ಒಂದು ಐದು ನಿಮಿಷ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ, ಎಲ್ಲ ಕಡೆಯೂ ಕೂಡ ಸ್ಯಾನಿಟೈಸ್ ಮಾಡಿಕೊಡಿ. ಯಾವುದೇ ರೀತಿ ಒಂದು ಸ್ವಲ್ಪನೂ ನಿಮಗೆ ಸಮಸ್ಯೆ ಕಾಣಿಸ್ಬಾರ್ದು ಅಂದರೆ ಈ ರೀತಿ ಮಾಡಿಕೊಂಡ್ರೆ ಸ್ಯಾನಿಟೈಸ್ ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಆ ನೆಲಕ್ಕೆ ಎಲ್ಲದಕ್ಕೂ ನಾನಂತೂ ನೀರು ಹರಿಯೋ ಥರ ಅದನ್ನು ಹೊಡಿತೀನಿ. ನಾನು ಸುಮ್ಮನೆ ಧೂಳು ಆರಲಿ ಅಂತ ಇದು ಮಾಡಲ್ಲ. ನೆಲ ಎಲ್ಲ ತೇವ ಆಗಬೇಕು ಫುಲ್ಲು. ನಾನು ಹೊಡಿಯೋ ನಾನು ಒಂದೊಂದು ಸರಿ ಎರಡೆರಡು ರೌಂಡೇ ಹೊಡಿತೀನಿ. ಒಂದೊಂದು ಹತ್ತು ಹತ್ತು ನಿಮಿಷ ಸ್ಪ್ರೇ ಮಾಡಿ ಪುನಃ ಇನ್ನೊಂದು ಸ್ವಲ್ಪ ಹಿಡ್ಕೊ ಬಂದುಬಿಡ್ತೀನಿ ಮೇಲೇ. ಅದು ಎಷ್ಟೇ ನೀವು ಡಾರ್ಕ್ ಇದು ಮಾಡಿದ್ರೂ ತುಂಬ ಚೆಂದ. ಆಲ್ಮೋಸ್ಟ್ ನಾನು ಒಂದು ಹದಿನೈದು ಲೀಟ್ರಿಗೆ ನಾನು ಒಂದು ಸರಿ ಒಂದು ನೂರು ಎಮ್ ಎಲ್ ಹಾಕೋತೀನಿ ಮೆಡಿಸಿನ್ಸ್ ಯಾವುದೇ ಆದರೂ ಒಂದು ಹಂಡ್ರೆಡ್ ಎಮ್ ಎಲ್ ನಾನು ಹಾಕಿ ಹಾಕ್ತೀನಿ. ಮತ್ತು ಈ ಒಟ್ಟುಗಳನ್ನ ನಾವು ಹೊರಗಡೆ ಹಾಕಿ ಬಿಟ್ಬಿಟ್ರೆ ಹಿಂಗೆ ಅದು ಅವ್ರಿಗೆ ಇಷ್ಟ ಬಂದಾಗ ಕೆರೆದು ಕೆರೆದು ಮೇಯ್ತಾ ಇರುತ್ತೆ. ಮತ್ತು ಈ ಟೈಮಲ್ಲಿ ಏನು ಮಾಡುತ್ತೆ ಅಂದರೆ ಅದಕ್ಕೆ ತೋಟಕ್ಕೆ ಹೋಗೋದನ್ನು ಅವಾಯ್ಡ್ ಮಾಡಿಬಿಡುತ್ತೆ ಈಗ. ಏನಕ್ಕೆ ಅಂದರೆ ಈಗ ಒಳಗಡೆನೇ ಫುಡ್ ಇದೆ ಅದಕ್ಕೆ, ಅದಕ್ಕೆ ತುಂಬ ಇಷ್ಟ, ಕೆರ್ಕೊಂಡು ತಿನ್ನಬೇಕು ಅಂತ ತುಂಬ ಇಷ್ಟ ಅವಕ್ಕೆಲ್ಲ. ಆ ಟೈಮಲ್ಲಿ ಅದೇನು ಮಾಡುತ್ತೆ ಅಂದರೆ ಅಲ್ಲೇ ನಾವು ಎಲ್ಲಿ ಒಟ್ಟು ಹಾಕಿರ್ತೀವಿ ಅಲ್ಲೇ ಕೆರ್ಕ ಕೆರ್ಕ ತಿನ್ನೋಕೆ ಸ್ಟಾರ್ಟ್ ಮಾಡುತ್ತೆ. ನಾನು ಈಗ ಈ ಟೈಮಲ್ಲಿ ನಾನು ಬೆಳಿಗ್ಗೆ ಎಂಟು ಎಂಟು ಕಾಲು ಗಂಟೆಂತೂ ಹೊರಗಡೆ ಕೋಳಿಗಳು ಬಿಡಲ್ಲ. ಈ ಟೈಮಲ್ಲಿ ತುಂಬ ಚಳಿ, ನಾವು ಇರೋ ತೋಟದೊಳಗಡೆ ನಮ್ಮ ಫಾರಮ್ ಇರೋದು ತುಂಬ ಮೈ ಮಂಜು ಸುರಿತಾ ಇರುತ್ತೆ. ಮರಿಗಳನ್ನಂತೂ ನಾನು ಒಂಬತ್ತು ಗಂಟೆ ಮೇಲೇ ಹೊರಗಡೆ ಬಿಡ್ತಿದ್ದೀನಿ. ಈ ಆದರೆ ಇದು ಎರಡೂವರೆ ತಿಂಗಳು ಮೂರು ತಿಂಗಳು ಮರಿಗಳೇನು ಅಂದರೆ ದೊಡ್ಡ ಕೋಳಿ ಜೊತೆ ಇರೋದ್ರಿಂದ ಬಂದ್ಬಿಡ್ತವೆ, ಇವು ಓಪನ್ ಮಾಡಿದ ತಕ್ಷಣ ಇವು ಬಂದ್ಬಿಡ್ತವೆ. ಮತ್ತು ಈಗ ಸೊಪ್ಪು ಗಿಪ್ಪು ಏನಾರು ಸಂತೆಯಲ್ಲಿ ಈಗ ಅಂಗಡಿಗಳಲ್ಲಿ ಜಾಸ್ತಿ ಮಿಕ್ಕಿದರೆ ಅವರು ಫೋನ್ ಮಾಡ್ತಾರೆ, ತಂದು ಫಾರಮ್ ಹತ್ರನೇ ಹಾಕ್ಬಿಟ್ಟು ಹೊರಟೋಗಿರ್ತಾರೆ ರಾತ್ರಿ ಟೈಮು. ನಾನು ಬೆಳಿಗ್ಗೆ ಟೈಮು ಖಾಲಿ ಹೊಟ್ಟೆಲೇ ಸೊಪ್ಪು ಹಾಕ್ಬಿಡ್ತೀನಿ. ಬೆಳಿಗ್ಗೆ ಹೊರಗಡೆ ಯಾವ ಹೊರಗಡೆ ಬಿಡೋದಕ್ಕೆ ಮುಂಚೆನೇ ಹಾಕ್ಬಿಡ್ತೀನಿ, ಸೊಪ್ಪು ಹಾಕಿರ್ತೀನಿ. ಆಮೇಲೆ ನಾನು ಬಾಗಿಲು ತೆಗಿತೀನಿ, ಬಂದ ತಕ್ಷಣವೇ ಅವು ಇಷ್ಟ ಬಂದಂಗೆ ಎಲ್ಲನೂ ಮೇಯ್ಕೊಂಡು. ಆಲ್ಮೋಸ್ಟ್ ನಮ್ಮ ಕೋಳಿಗಳು ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿ ತಿನ್ನುತ್ತೆ. ಈ ಮೆಂತ್ಯ ಸೊಪ್ಪು ಕೀರೆ ಸೊಪ್ಪೆಲ್ಲ ಕೊಡ್ತಾರೆ, ಅದು ಅಷ್ಟು ತಿನ್ನಲ್ಲ. ನಾನು ಹೆಂಗಿದ್ರು ಕೊಡ್ತಾರೆ ಅಂದ್ಬಿಟ್ಟು ಗೊಬ್ಬರ ಆಗುತ್ತೆ ಇದಕ್ಕೆ ಅಂದ್ಬಿಟ್ಟು ನಾನು ಸುಮ್ಮನೆ ಹೋಗ್ತೀನಿ. ಕೊತ್ತಂಬರಿ ಸೊಪ್ಪನ್ನು ತುಂಬ ಚೆನ್ನಾಗಿ ಮೇಯುತ್ತೆ ಅವಕ್ಕೆ. ಮತ್ತು ಅವು ನೋಡೋಕ್ಕೂ ಸ್ವಲ್ಪ ಆ್ಯಕ್ಟಿವ್ ಆಗು ಚೆನ್ನಾಗಿ ಕಾಣಿಸ್ತವೆ ಸೊಪ್ಪು ಮೇಯ್ದಷ್ಟು. ಹಸಿರು ಸೊಪ್ಪು ಯಾವುದೇ ಆದರೂ ತುಂಬ ಚೆನ್ನಾಗಿ ಮೇಯ್ಬೇಕು ಅವು. ಭತ್ತದ ಮೊಳಕೆ ಆಗಲಿ, ಹುಲ್ ಹುಲ್ಲುಗಳಾಗಲಿ, ಆಗ್ತಾನೆ ಎಳೆ ಹುಲ್ಲಿರುತ್ತೆ ನೋಡಿ, ಅದನ್ನು ತುಂಬ ಇಷ್ಟಪಟ್ಟು ತಿಂತವೆ ನಿಮ್ಗೆ ಅವು. ಮತ್ತು ಫಾರಮ್ಗಳಲ್ಲಿ ಈ ಟೈಮಲ್ಲಿ ಚಳಿಗಾಲದಲ್ಲಿ ತುಂಬ ಇನ್ಫೆಕ್ಷನ್ಸ್ಗಳು ಸ್ವಲ್ಪ ಸ್ಟಾರ್ಟ್ ಆಗೋಕ್ಕಾಗತ್ತೆ. ಕೋಳಿಗಳು ಸ್ವಲ್ಪ ಜುಗುಡಿಸ್ಕೊಳ್ಳೋದು, ಕಾವು ಕಮ್ಮಿ ಆಗೋದ್ರಿಂದ ಶಾಖ ಇರೋಲ್ಲ ಫಾರಮ್ಗಳಲ್ಲಿ, ಅದರಿಂದ ಜುಗುಡಿಸ್ಕೊಳ್ಳೋದು, ಸರಿಯಾಗಿ ಮೇವು ತಿನ್ನದೇ ಇರೋದು ಹಂಗೆಲ್ಲ ಇರುತ್ತೆ. ಆ್ಯಕ್ಚುಲಿ ನೀವು ಅದೇನು ನಿಮಗೆ ಕಾಯಿಲೆ ಪಾಯಿಲೆ ಅಂತ ಏನು ಬರೋಲ್ಲ, ಇನ್ಫೆಕ್ಷನ್ಸ ಏನೂ ಇರೋಲ್ಲ, ಅಷ್ಟಿರಲ್ಲ. ಏನಿದ್ರೂ ಅವಕ್ಕೆ ಬಿಸಿ ಬೇಕಾಗ್ತಾ ಇರುತ್ತೆ, ಚಳಿ ತಡೆಯೋಕ್ಕಾಯ್ತಾರಲ್ಲ, ಅದರಿಂದ ಸ್ವಲ್ಪ ಹಿಂಗೆ ರೆಕ್ಕೆ ಎಳಿ ಬಿಟ್ಕೊಂಡಂಗೆ ಸ್ವಲ್ಪ ಜುಗುಡಿಸ್ತಾ ಇರುತ್ತೆ. ಅದನ್ನೆಲ್ಲ ನಾವು ಯಾವುದು ಇದು ಅಂದ್ಕೋಬೇಡಿ. ಅನ್ನಗೂ ನೆಕ್ಸ್ಟ್ ಏನು ಅಂದರೆ, ಈ ಬಾಯಲ್ಲಿ ಏನಾದರೂ ಸ್ವಲ್ಪ ಜಲ್ ಜಲ್ ಟೈಪ್ ಏನಾದ್ರು ಅನ್ಸಿದ್ರೆ ಅವಕ್ಕೆ ಆ ಥರ ಏನಾದಿದ್ರೆ ಅದು ನಿಮಗೆ ತುಂಬ ಕೋಲ್ಡ್ ಇರುತ್ತೆ. ಆ ಕೋಳಿಗಳನ್ನ ಬೇರೆ ಸಪ್ರೇಟ್ ಮಾಡ್ಕೊಳ್ಳಿ. ಕೊ ಸಪ್ರೇಟ್ ಮಾಡಿ ಯಾವುದಾದ್ರೂ ಒಂದು ಲೈಟ್ನ ಏನಾದರೂ ಯೂಸ್ ಮಾಡಿ ಅವಕ್ಕೆ. ಅಷ್ಟು ಮರಿಗಳಿಗೆ ಮಾತ್ರ, ಎಲ್ಲವಕ್ಕೂ ಏನು ಮಾಡಬೇಕು ಅಂತೇನಿಲ್ಲ. ಕೆಲವೊಂದು ಆ್ಯಕ್ಟಿವ್ ಇಲ್ಲದೆ ಇರೋ ಮರಿಗಳನ್ನ ಅವು ಶಾಖಕ್ಕೆ ಶಾಖ ಕೇಳ್ತಿರ್ತವೆ, ಬಿಸಿಲು ಬೇಕು ಅವಕ್ಕೆ. ಅಂಥ ಟೈಮಲ್ಲಿ ದೊಡ್ಡ ಕೋಳಿಗಳ ಜೊತೆ ಅವು ಬೇರೆಗೆ ಇಷ್ಟಪಡಲ್ಲ, ಅವು ಕಚ್ಚೋದು ಪಚ್ಚೋದು ಮಾಡ್ತವೆ ಅಂದ್ಬಿಟ್ಟು ಎಲ್ಲಾದರೂ ಒಂದು ಕಡೆ ಹೋಗಿ ಕೂತ್ಬಿಡ್ತಾ ಇರ್ತವೆ. ಹಾಗೂ ಏನಾದರೂ ಅವು ಸ್ವಲ್ಪ ಜುಗುಡ್ಸ್ಕೊತಾರೆ ಏನಾರು ಕಂಡ್ರೆ ಅವನ್ನ ಸಪ್ರೇಟ್ ಮಾಡ್ಕೊಳ್ಳಿ. ಸಪ್ರೇಟ್ ಮಾಡಿಕೊಂಡು ಅವಕ್ಕೆ ಸ್ವಲ್ಪ ನೀರಿನಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಮೆಣಸು ಅದೆಲ್ಲ ಕುಟ್ಟಿ ಪುಡಿ ಮಾಡಿ ನೀರಲ್ಲಿ ಮಿಕ್ಸ್ ಮಾಡಿಕೊಡಿ. ಅವೆಲ್ಲ ಸ್ವಲ್ಪ ಸರಿ ಹೋಗ್ತವೆ, ಆ್ಯಕ್ಟಿವ್ ಆಗ್ತವೆ. ಅದೇ ಆದಷ್ಟು ಮೇನ್ ಚಳಿಗಾಲದಲ್ಲಂತೂ ನೀವು ಕೋಳಿಗಳ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಈ ಟೈಮಲ್ಲಿ ಸ್ವಲ್ಪ ಅವನ್ನ ಕಾಪಾಡೋದು ಸ್ವಲ್ಪ ಕಷ್ಟನೇ. ಈ ಟೈಮು ಕೋಲ್ಡು ಅಂದ್ರೇ ಹಿಂಸೆ ಅವಕ್ಕೆ. ಬೇಸಿಗೆಗಾಲದಲ್ಲಿ ರೋಗಗಳು ಜಾಸ್ತಿ ಬರ್ತವೆ ಅಂತಾರೆ, ಆದರೆ ನಾಟಿ ಕೋಳಿಗಳಿಗೆ ಆ ರೀತಿ ಏನು ಸ್ವಲ್ಪ ಕಾಣಿಸಲ್ಲ. ಅದರಿಂದ ಸ್ವಲ್ಪ ನೋಡಿಕೊಂಡು ಕೋಳಿಗಳನ್ನ ಸ್ವಲ್ಪ ಅಲ್ಲಲ್ಲೇ ನೋಡಿಕೊಂಡು ಯಾವುದು ವೀಕ್ಗಳಿದೆ ಅದನ್ನು ಆರೈಕೆ ಮಾಡಿ. ಆದಷ್ಟು ಮೊಳಕೆ ಕಾಳುಗಳೇನಾದರೂ ಸಾಧ್ಯವಾದರೆ ರಾಗಿ, ಭತ್ತ, ಈ ಮುಸ್ಕಿನ ಜೋಳ, ಕೆಲವೊಂದು ಕಾಳುಗಳನ್ನೇನಾದರೂ ನಿಮ್ಗೆ ಅನುಕೂಲಗಳು ನಮ್ಗೆ ಅನುಕೂಲ ಯಾವ ರೀತಿ ಇರ್ತವೆ ಆ ರೀತಿ ಮಾಡಿಕೊಂಡು ಮೊಳಕೆ ಕಾಳನ್ನು ಕೊಡ್ಬೋದು. ತುಂಬ ಕೋಳಿಗಳು ಹೆಲ್ತ್ಫುಲ್ಲಾಗಿರುತ್ತೆ. ಯಾವುದೇ ರೀತಿ ಬೇಗ ಕಾಯಿಲೆಗಳಿಗೆ ಇದಾಗೋದು ಯಾವುದೂ ಆಗಲ್ಲ. ಆಲ್ಮೋಸ್ಟ್ ಅರ್ಶಿನ ಪುಡಿ ನೀರನ್ನು ಸ್ವಲ್ಪ ಅವಾಗವಾಗ ಕೊಡಿ. ಇಮ್ಯುನಿಟಿ ಪವರ್ ಅರ್ಶಿನ ಪುಡಿ ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಇರುತ್ತೆ. ಅರ್ಶಿನ ಪುಡಿ, ಈರುಳ್ಳಿ ಇವೆಲ್ಲನೂ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಕೊಡೋದ್ರಿಂದನೂ ಅವು ವೀಕ್ ಇರೋ ಕೋಳಿಗಳು ಸ್ವಲ್ಪ ಸ್ಪೀಡ್ ಆಗುತ್ತೆ. ನೀರನ್ನು ಆದಷ್ಟು ಸ್ವಲ್ಪ ಬಿಸಿನೀರನ್ನು ಕೊಡೋದ್ರಿಂದನೂ ಏನು ತೊಂದರೆ ಆಗಲ್ಲ. ಸ್ವಲ್ಪ ಕೋಳಿಗಾಲದಲ್ಲಿ, ಚಳಿಗಾಲದಲ್ಲಿ ಆ ವೀಕ್ ಇರೋ ಮರಿಗಳಿಗೆ ಕೋಳಿಗಳಾಗಲಿ ಸ್ವಲ್ಪ ಸ್ಲೈಟಾಗಿ ತವ ಬೆಚ್ಚಗಿರೋ ಬಿಸಿನೀರನ್ನ ಒಂದು ಬ ತಟ್ಟೆಲೋ ಪಟ್ಟೆಲೋ ಹಾಕಿ ಕೊಡಿಸಿ ಕುಡಿತವೆ ಅವು. ಏನೂ ತೊಂದರೆ ಆಗ್ದಂಗೆ ನೋಡ್ಕೋಬೇಕಷ್ಟೇ ಈ ಟೈಮಲ್ಲಿ. ನಾಟಿ ಕೋಳಿಗಳಂತೂ ಒಂದು ಸಾರಿ ಏನಾದ್ರೂ ಆದರೆ ತುಂಬ ಬೇಜಾರಾಗುತ್ತೆ. ಏನಕ್ಕೆಂದರೆ ಅದು ಕೋಳಿ ರೇಟ್ ತುಂಬ ಜಾಸ್ತಿ ಇರುತ್ತೆ ಕೋಳಿ ರೇಟು. ಅದೇನಾದರೂ ಒಂದು ಸರಿ ಇದಾದರೆ ಬೇಗ ಮೆಡಿಷನ್ಗೂ ಸ್ಪಂದಿಸಲ್ಲ ಅದು. ಯಾವುದೇ ಅಂಗಡಿ ಮೆಡಿಷನ್ಗಳೆಲ್ಲನೂ ಅದಕ್ಕೆ ಹಾಕು ಇದು ಮಾಡ್ಕೋದ್ರೂ ಅದು ಸ್ಪಂದಿಸಲ್ಲ, ಮೆಡಿಕಲ್ಗೆಲ್ಲ ಅದು ಆಗಲ್ಲ. ಏನಿದ್ರು ನಾಟಿ ಮೆಡಿಷನಲ್ಲೇ ಅದನ್ನು ಕ್ಯೂರ್ ಮಾಡಬೇಕು. ಅದರಿಂದ ನಿಧಾನ ವಾಸಿ ಆಗೋದು, ನಿಧಾನ ಅದು.
ಅವೆಲ್ಲ ತುಂಬ ತಾಳ್ಮೆಯಿಂದಲೇ ನೋಡ್ಕೋಬೇಕು ಕೋಳಿಗಳನ್ನ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಒಂದಕ್ಕೊಂದು ಸ್ಪ್ರೆಡ್ ಆಗೋದು ಆಲ್ಮೋಸ್ಟ್ ನಾನು ನೆಕ್ಸ್ಟ್ ಲೆವೆಲ್ ಅದು ಕೋಳಿ ರೆಕ್ಕೆ ಮುದ್ರಿಕೊಳ್ಳೋದು ಅಂತಾರಲ್ಲ, ಅವೆಲ್ಲ ನೆಕ್ಸ್ಟ್ ಸಿ ಆರ್ ಡಿ ಲೆವೆಲ್ಗೆ ಹೊರ್ಟೋಗ್ಬಿಡುತ್ತೆ. ಆ ಟೈಮಲ್ಲಿ ತುಂಬ ಕಂಟ್ರೋಲ್ ಮಾಡೋದು ಹಿಂಸೆ. ಒಂದು ಕೋಳಿಗೆ ಒಂದು ಕೋಳಿ ಆ ನೀರು ಕುಡಿಯೋ ಡ್ರಿಂಕರ್ಗಳಲ್ಲೆಲ್ಲ ಮೂತಿ ಹಚ್ಚುತ್ತಾವಲ್ವ, ಅದರಿಂದ ಇನ್ನೊಂದು ಕೋಳಿಗಳೆಲ್ಲ ಸ್ಪ್ರೆಡ್ ಆಗೋ ಸಾಧ್ಯತೆ ಇರುತ್ತೆ. ಅದರಿಂದ ಆ ಜುಗಿಡಿಸ್ಕೊಳ್ಳೋ ಕೋಳಿಗಳೆಲ್ಲ ಸ್ವಲ್ಪ ಆದಷ್ಟು ಸಪ್ರೇಟ್ ಮಾಡಿಕೊಂಡು ಅವಕ್ಕೆ ಸ್ವಲ್ಪ ಸ್ಪೆಷಲ್ ಫುಡ್ಗಳನ್ನ ಹಾಕೊಂಡು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.